ಮಿಸ್ಟರ್ ಹರೀಶ್ ಪೂಂಜಾ ಅವರೇ, ಕೇವಲ ಚರಕ ತಿರುಗಿಸಿದ್ದಕ್ಕೆ ಭಾರತ ಸ್ವಾತಂತ್ರ್ಯವಾಯಿತು ಅಂತ ಈ ದೇಶದಲ್ಲಿ ಯಾರೂ ಹೇಳಿಲ್ಲ. ಕೇವಲ ಚರಕ ತಿರುಗಿಸಿದ್ದಕ್ಕೆ ಸ್ವಾತಂತ್ರ್ಯ ಬಂತು ಅಂತ ಯಾವ ಪಠ್ಯದಲ್ಲೂ ಕಲಿಸಿಕೊಟ್ಟಿಲ್ಲ. ಇದೆಲ್ಲ ನಿಮ್ಮ ಸಂಘ ಪರಿವಾರದ ಶಾಖೆಯಲ್ಲಿ ಸೃಷ್ಟಿಯಾಗಿರುವ ಸುಳ್ಳುಗಳಷ್ಟೇ. ಇದೆಲ್ಲ ಗಾಂಧೀಜಿಯನ್ನ ವಿರೋಧಿಸುವ ಗೋಡ್ಸೆ ಸಂತತಿಯವರು ಸೃಷ್ಟಿಸಿದ ಕಟ್ಟುಕತೆಗಳು. ಪೂಂಜಾ ಅವರೇ, ನೀವು ಶಾಖೆಗೆ ಹೋಗಿ ಬಂದು ಸ್ವಾತಂತ್ರ್ಯೋತ್ಸವದ ಭಾಷಣ ಮಾಡಬಾರ್ದು. ನೀವು ಇತಿಹಾಸದ ಪುಸ್ತಕದಿಂದ ಕಲಿತು ಬಂದು ಭಾಷಣ ಮಾಡಬೇಕು. ಸ್ವಾತಂತ್ರ್ಯೋತ್ಸವದ ಭಾಷಣ ಅಂದ್ರೆ ಬಜರಂಗ ದಳದ ಸಮಾವೇಶದ ಭಾಷಣ ಅನ್ಕೊಂಡಿದ್ದೀರಾ ನೀವು. ನಾಚಿಕೆಯಾಗಬೇಕು ನಿಮ್ಗೆ. ನೀವೊಬ್ಬ ಜನಪ್ರತಿನಿಧಿ. ಗಾಂಧೀಜಿ ಫೋಟೋ ತೂಗು ಹಾಕಿರುವ ಶಾಸನ ಸಭೆಯ ಸದಸ್ಯರಾದ ನೀವು ಗಾಂಧೀಜಿ ಹೋರಾಟಕ್ಕೆ ಮಸಿ ಬಳಿಯುವ ಕೆಲಸ ಮಾಡ್ತೀರಾ, ಅದು ಕೂಡ ಸ್ವಾತಂತ್ರ್ಯ ದಿನಾಚರಣೆಯ ಕಾರ್ಯಕ್ರಮದಲ್ಲಿ. ಗಾಂಧೀಜಿಯವರಿಗೆ ಅಪಮಾನ ಮಾಡ್ತೀರಾ, ಸ್ವಾತಂತ್ರ್ಯ ಹೋರಾಟವನ್ನು ಅವಹೇಳನ ಮಾಡ್ತೀರಾ. ಯಾಕೆ ನಿಮ್ಮ ಮೈಯಲ್ಲಿ ಕೊಬ್ಬು ಜಾಸ್ತಿ ಆಗಿದೆ ಶಾಸಕರೇ? ಸ್ವಾತಂತ್ರ್ಯೋತ್ಸವದ ಭಾಷಣದಲ್ಲಿ ಈ ದೇಶದ ರಾಷ್ಟ್ರಪಿತನಿಗೆ ಅಪಮಾನ ಮಾಡ್ತೀರಲ್ಲ, ಎಷ್ಟು ದುರಹಂಕಾರ ಇರ್ಬೇಕ್ರಿ ನಿಮ್ಗೆ? ಹರೀಶ್ ಪೂಂಜಾ ಎಂಬ ಮೂರ್ಖ ಶಾಸಕ ಹೇಳ್ತಾರೆ ಚರಕ ತಿರುಗಿಸಿದ್ದಕ್ಕೆ ಸ್ವಾತಂತ್ರ್ಯ ಬಂದಿಲ್ಲ ಅಂತ. ಮತ್ತೇನು, ನಿಮ್ಮವರು ಬ್ರಿಟಿಷರ ಬೂಟು ನೆಕ್ಕಿದ್ದಕ್ಕೆ ಸ್ವಾತಂತ್ರ್ಯ ಬಂತ? ನಿಮ್ಮವರು ಬ್ರಿಟಿಷರ ಪಾದ ಪೂಜೆ ಮಾಡಿದ್ದಕ್ಕೆ ಸ್ವಾತಂತ್ರ್ಯ ಬಂದಿರೋದ? ನಿಮ್ಮವರು ಕ್ಷಮಾಪಣೆ ಪತ್ರ ಬರ್ದಿದ್ರಲ್ಲ, ಅದಕ್ಕೆ ಸ್ವಾತಂತ್ರ್ಯ ಬಂತ? ನಿಮ್ಮವರು ಬ್ರಿಟಿಷರಿಂದ ಪಿಂಚಣಿ ತಗೊಂಡಿದ್ರಲ್ಲ, ಅದಕ್ಕೆ ಸ್ವಾತಂತ್ರ್ಯ ಬಂತ? ನೀವೊಂದು ಸತ್ಯವನ್ನ ತಿಳಿದುಕೊಳ್ಬೇಕು ಪೂಂಜಾ ಅವರೇ. ನಿಮ್ಮ ಸಂಘ ಪರಿವಾರದ ನಾಯಕರು ಬ್ರಿಟಿಷರ ಬೂಟು ನೆಕ್ಕಿದ್ರಿಂದ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದಿಲ್ಲ. ನಿಮ್ಮ ಸಂಘ ಪರಿವಾರ ಅವತ್ತು ಬ್ರಿಟಿಷರ ಸೇವೆ ಮಾಡಿದ್ದಕ್ಕೂ ಈ ಮಣ್ಣಿಗೆ ಸ್ವಾತಂತ್ರ್ಯ ಬಂದಿಲ್ಲ. ನಿಮ್ಮವರು ಕ್ಷಮೆ ಕೇಳಿದ್ದಕ್ಕೂ ಸ್ವಾತಂತ್ರ್ಯ ಬಂದಿಲ್ಲ. ನೀವು ತಿಳ್ಕೋಬೇಕು, ಗಾಂಧೀಜಿಯವರು ಸಂಘಟಿಸಿದ ನಿರ್ಣಾಯಕ ಸ್ವಾತಂತ್ರ್ಯ ಹೋರಾಟವೇ ಈ ಮಣ್ಣಿಗೆ ಬ್ರಿಟಿಷರ ಗುಲಾಮಗಿರಿಯಿಂದ ಮುಕ್ತಿ ಸಿಕ್ಕಿದ್ದು. ಗಾಂಧೀಜಿಯವರ ನಿರ್ಣಾಯಕ ಹೋರಾಟವೇ ಈ ಮಣ್ಣನ್ನ ಸ್ವತಂತ್ರ ದೇಶವಾಗಿಸಿದ್ದು. ಗಾಂಧೀಜಿಯವರ ಶಾಂತಿಯುತ ಹೋರಾಟವೇ ಈ ನೆಲದ ಸ್ವಾತಂತ್ರ್ಯ ಹೋರಾಟವನ್ನ ತಾರ್ಕಿಕ ಅಂತ್ಯಕ್ಕೆ ಕೊಂಡು ಹೋಗಿದ್ದು. ಒಬ್ಬ ಗಾಂಧೀಜಿ ಇಲ್ಲದೆ ಹೋಗಿದ್ರೆ ಈ ನೆಲ ಇವತ್ತಿಗೂ ಸ್ವಾತಂತ್ರ್ಯಗೊಳ್ತಿರ್ಲಿಲ್ಲ ಏನು. ಯಾಕೆಂದ್ರೆ ಬ್ರಿಟಿಷರ ಬೂಟು ನೆಕ್ತಾ ಇದ್ದ ಪೂಂಜಾವರ ಸಿದ್ಧಾಂತಿಗಳು ಅಲ್ಲಿ ಬೇಕಾದಷ್ಟು ಮಂದಿ ಇದ್ರು. ಅವರು ಈಗಲೂ ಬ್ರಿಟಿಷರ ಜೊತೆ ಶಾಮೀಲಾಗಿ ಈ ನೆಲವನ್ನ ಗುಲಾಮಗಿರಿಯಲ್ಲಿ ಇಟ್ಟಿರ್ತಾ ಇದ್ರು. ಅದರಲ್ಲಿ ಈ ಪೂಂಜಾ ಕೂಡ ಇರ್ತಿದ್ರು ಏನೋ. ಮಿಸ್ಟರ್ ಪೂಂಜಾ ಅವರೇ, ನೀವು ಚರಕದ ಬಗ್ಗೆ ಮಾತನಾಡುವ ಬದಲು ಬ್ರಿಟಿಷರ ಬೂಟು ನೆಕ್ತಾ ಇದ್ದ ನಿಮ್ಮವರ ಚರಿತ್ರೆಯನ್ನ ತಿಳಿದುಕೊಳ್ಬೇಕು. ನಿಮ್ಮ ಸಂಘದವರು ಬ್ರಿಟಿಷರ ಜೊತೆ ಶಾಮೀಲಾಗಿ ಸ್ವಾತಂತ್ರ್ಯ ಹೋರಾಟವನ್ನ ವಿಫಲ ಮಾಡಲು ಪ್ರಯತ್ನಿಸಿರುವ ಚರಿತ್ರೆ ಇದೆ. ನೀವು ಮೊದಲು ಅದನ್ನ ಕಲಿತ್ಕೊಳ್ಳಿ, ಆ ನಂತರ ನೀವು ಗಾಂಧೀಜಿ ಮತ್ತು ಚರಕದ ಬಗ್ಗೆ ಮಾತನಾಡಿ. ಹರೀಶ್ ಪೂಂಜಾ ಎಂಬ ಗೋಡ್ಸೆ ಪ್ರೇಮಿಯ ಶಾಸಕನಿಂದ ನಮಗೆ ಭಾರತದ ಸ್ವಾತಂತ್ರ್ಯದ ಬಗ್ಗೆ ತಿಳಿದುಕೊಳ್ಬೇಕಾಗಿಲ್ಲ.
ಈ ನೆಲಕ್ಕೆ ಸ್ವಾತಂತ್ರ್ಯ ಹೇಗೆ ಬಂತು ಅಂತ ನಮಗೆ ಗೊತ್ತಿದೆ. ಯಾವ ರೀತಿಯ ಕ್ರಾಂತಿ ನಡೆಯಿತು, ಯಾವ ರೀತಿಯ ಶಾಂತಿಯ ಹೋರಾಟ ನಡೆಯಿತು ಅಂತ ನಮಗೆ ಗೊತ್ತಿದೆ. ಸ್ವಾತಂತ್ರ್ಯ ಹೋರಾಟದಲ್ಲಿ ಯಾರು ಭಾಗಿಯಾಗಿದ್ರು ಅಂತ ನಮಗೆ ಗೊತ್ತಿದೆ. ಈ ನೆಲದ ಸ್ವಾತಂತ್ರ್ಯಕ್ಕಾಗಿ ಯಾರೆಲ್ಲ ಪ್ರಾಣಾರ್ಪಣೆ ಮಾಡಿದ್ರು ಅಂತ ನಮಗೆ ಗೊತ್ತಿದೆ. ಹಾಗೆ ಈ ಪೂಂಜಾ ಪ್ರತಿಪಾದಿಸುವ ಸಿದ್ಧಾಂತದವರ ಮನೆಯ ಒಂದು ನಾಯಿಯೂ ಸ್ವಾತಂತ್ರ್ಯಕ್ಕಾಗಿ ಜೀವ ಬಿಟ್ಟಿಲ್ಲ ಎಂಬ ಸತ್ಯನೂ ನಮಗೆ ಗೊತ್ತಿದೆ. ಈ ಪೂಂಜಾ ಪ್ರತಿಪಾದಿಸುವ ಸಿದ್ಧಾಂತಿಗಳು ಹೇಗೆ ಸ್ವಾತಂತ್ರ್ಯ ಹೋರಾಟಕ್ಕೆ ವಿರೋಧವಾಗಿದ್ರು ಮತ್ತು ಬ್ರಿಟಿಷರ ಜೊತೆ ಶಾಮೀಲಾಗಿ ಈ ನೆಲಕ್ಕೆ ಏನೆಲ್ಲ ದ್ರೋಹ ಮಾಡಿದ್ದಾರೆ ಎಂಬ ಚರಿತ್ರೆಯೂ ನಮಗೆ ಗೊತ್ತಿದೆ. ಜಿನ್ನಾಗಿಂತ ಮುಂಚೆ ಇವರ ಫೇವರೇಟ್ ಸಾವರ್ಕರ್ ಹೇಗೆ ಈ ದೇಶ ಒಡೆಯಲು ಸಂಚು ಮಾಡಿದ್ರು ಅನ್ನೋದು ನಮಗೆ ಗೊತ್ತಿದೆ. ಎರಡು ದೇಶ ಎಂಬ ಸಿದ್ಧಾಂತವನ್ನ ಮೊದಲು ಪರಿಚಯಿಸಿದವರು ಯಾರು ಎಂಬ ಇತಿಹಾಸವು ನಮಗೆ ಗೊತ್ತಿದೆ. ಹಾಗೆ ಗಾಂಧೀಜಿಯವರ ನೇತೃತ್ವದ ನಿರ್ಣಾಯಕ ಹೋರಾಟವು ನಾವು ಸ್ವಾತಂತ್ರ್ಯ ಪಡೆಯಲು ಹೇಗೆ ಕಾರಣವಾಯಿತು ಅನ್ನೋದು ನಮಗೆ ಗೊತ್ತಿದೆ. ಹಾಗೆ ಈ ನೆಲದ ಸ್ವಾತಂತ್ರ್ಯಕ್ಕಾಗಿ ಕ್ರಾಂತಿಯ ಮಾರ್ಗ ಹಿಡಿದು ಹುತಾತ್ಮರಾದ ಚರಿತ್ರೆಯೂ ನಮಗೆ ಗೊತ್ತಿದೆ. ಅದು ಕುಂಜಾಲಿ ಮರಕ್ಕಾರ ಅವರಿಂದ ಆರಂಭವಾಗಿ ರಾಣಿ ಅಬ್ಬಕ್ಕರ ಹೋರಾಟ ಇರ್ಬೋದು, ಸಿರಾಜುದ್ದೌಲನ ಪ್ರತಿರೋಧ ಇರ್ಬೋದು, ಟಿಪ್ಪು ಸುಲ್ತಾನ್ ಸಂಗೊಳ್ಳಿ ರಾಯಣ್ಣರ ಬಲಿದಾನ ಇರ್ಬೋದು, ರಾಣಿ ಚೆನ್ನಮ್ಮ, ಝಾನ್ಸಿ ರಾಣಿಯಂತಹ ಧೀರೆ ವನಿತೆಯರ ಹೋರಾಟ ಇರ್ಬೋದು, ಬಹದ್ದೂರ್ ಶಾ ಜಫರ್ ಅವರು ಹೋರಾಟಕ್ಕೆ ಕೊಟ್ಟ ನೇತೃತ್ವ ಇರ್ಬೋದು, ಆ ಎಲ್ಲ ಚರಿತ್ರೆ ನಮಗೆ ಗೊತ್ತಿದೆ. ಹಾಗೆ ಈ ದೇಶವನ್ನ ಗುಲಾಮಗಿರಿಯಿಂದ ಬಿಡುಗಡೆಗೊಳಿಸಿದ ಮಹಾತ್ಮನೆಂಬ ಮೋಹನ್ ದಾಸ್ ಕರಮಚಂದ್ ಗಾಂಧೀಜಿಯವರ ಹೋರಾಟ, ತ್ಯಾಗ, ಬಲಿದಾನದ ಚರಿತ್ರೆಯೂ ನಮಗೆ ಗೊತ್ತಿದೆ. ಈ ಮೂರ್ಖ ಶಾಸಕನಿಗೆ, ಈ ದುರಹಂಕಾರಿ ಶಾಸಕನಿಗೆ, ಈ ದ್ವೇಷ ಸಿದ್ಧಾಂತದ ಶಾಸಕನಿಗೆ, ಗೋಡ್ಸೆ ಸಿದ್ಧಾಂತದ ಈ BJP ಶಾಸಕನಿಗೆ ಗಾಂಧೀಜಿ ಬಗ್ಗೆ ಏನ್ ಗೊತ್ತು? ದ್ವೇಷವನ್ನೇ ಉಸಿರಾಡುವ ಈ ಜನರಿಗೆ ಗಾಂಧೀಜಿ ಆಗ್ಲಿ ಅವರ ಹೋರಾಟವಾಗ್ಲಿ ಅರ್ಥ ಆಗಲ್ಲ. ಮಿಸ್ಟರ್ ಪೂಂಜಾ, ಗಾಂಧೀಜಿ ಬಗ್ಗೆ ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಬೇಗ ತಿಳಿದುಕೊಳ್ಳಿ. ಗಾಂಧೀಜಿ ಈ ನೆಲದ ಅಸ್ಮಿತೆ, ಗಾಂಧೀಜಿ ಈ ನೆಲದ ಅಚ್ಚರಿ, ಗಾಂಧೀಜಿ ಈ ನೆಲದ ಅನುಭೂತಿ. ಗಾಂಧಿ ಅಂದ್ರೆ ಭಾರತ, ಭಾರತ ಅಂದ್ರೆ ಗಾಂಧೀಜಿ. ಗಾಂಧೀಜಿ ಭಾರತದ ಆತ್ಮ, ಗಾಂಧಿಯೇ ಈ ಭಾರತದ ಆಧಾರ, ಗಾಂಧೀಜಿಯವರೇ ಈ ಮಣ್ಣಿನ ಚಿಂತನೆ. ಗಾಂಧಿ ಅಂದ್ರೆ ಧೈರ್ಯ, ಗಾಂಧಿ ಅಂದ್ರೆ ಸ್ಥೈರ್ಯ, ಗಾಂಧೀಜಿಯೇ ನಿಜವಾದ ಶೂರ, ಗಾಂಧೀಜಿಯೇ ನಿಜವಾದ ವೀರ, ಗಾಂಧಿಯೇ ನಿಜವಾದ ಫಕೀರ. ದಿನಕ್ಕೆ 4-5 ಬಟ್ಟೆ ಬದಲಾಯಿಸುವವರಲ್ಲ ಫಕೀರ. ತುಂಡು ಬಟ್ಟೆಯಲ್ಲಿ ಜೀವನ ಕಳೆದ ಗಾಂಧೀಜಿ ನಿಜವಾದ ಫಕೀರ. ಸಾವಿರಾರು ಕೋಟಿಯ ವಿಮಾನ, ಹತ್ತಾರು ಕೋಟಿಯ ಕಾರಿನಲ್ಲಿ ಓಡಾಡುವವರೆಲ್ಲ ಫಕೀರ. ಬರಿಗಾಲಿನಲ್ಲಿ ನಡೆದ ಗಾಂಧೀಜಿಯೇ ನಿಜವಾದ ಫಕೀರ. ಈ ನಕಲಿ ಫಕೀರನ ಅಭಿಮಾನಿಯಾಗಿರುವ ಪೂಂಜವರಿಗೆ ನೈಜ ಫಕೀರನ ಬಗ್ಗೆ ಏನ್ ಗೊತ್ತಿರಲು ಸಾಧ್ಯ ಹೇಳಿ? ನಮ್ಗೆ ಗೊತ್ತು, ಪೂಂಜಾ ಮತ್ತು ಅವರ ಸಿದ್ಧಾಂತದವರು ಗಾಂಧೀಜಿಯನ್ನ ದ್ವೇಷಿಸುವ ಗೋಡ್ಸೆ ಸಿದ್ಧಾಂತದವರು. ನಿಮ್ಮವರು ರಾಜ್ಘಾಟ್ಗೆ ಹೋಗಿ ಗಾಂಧೀಜಿಯವರ ಸಮಾಧಿಯವರ ಮುಂದೆ ಎಷ್ಟೇ ತಲೆಬಾಗಿದ್ರೂ ಕೂಡ ಗಾಂಧೀಜಿಯನ್ನ ಗುಂಡಿಕ್ಕಿ ಕೊಂದ ರಕ್ತದ ಕಲೆ ನಿಮ್ಮನ್ನ ಯಾವತ್ತೂ ಬಿಟ್ಟು ಹೋಗಲ್ಲ. ನೀವು ಯಾವ ಡಿಟರ್ಜೆಂಟ್ ಹಾಕಿದ್ರೂ ಅದು ಕ್ಲೀನ್ ಆಗಲ್ಲ. ಹರೀಶ್ ಪೂಂಜಾ ಅವರಂತ ಗಾಂಧೀಜಿಯ ದ್ವೇಷಿಗಳ ಬಾಯಲ್ಲಿ ಆವಾಗ ಈ ವಿಕೃತಿ ಹೊರ ಬರ್ತಾನೆ ಇರುತ್ತೆ. ಅಲ್ಲಿ ಇವರ ಮುಖವಾಡಗಳು ಕಳಚಿ ಬೀಳುತ್ತೆ, ಇವರ ಬಣ್ಣಗಳು ಬಯಲಾಗ್ತಾನೆ ಇರುತ್ತೆ. ಅಲ್ಲಿ ರಾಜ್ಘಾಟ್ನಲ್ಲಿ ಗಾಂಧಿ ಸಮಾಧಿ ಮುಂದೆ ತಲೆಬಾಗಿದ ಮಹಾಪ್ರಭುಗಳು ಮಾಡ್ತಾ ಇರುವುದು ನಾಟಕ ಅಂತ ಇಲ್ಲಿ ಬೆಳ್ತಂಗಡಿಯಲ್ಲಿ ಹರೀಶ್ ಪೂಂಜಾ ತಿಳಿಸ್ಕೊಟ್ಟಿದ್ದಾರೆ. ಮಹಾತ್ಮ ಗಾಂಧೀಜಿ ಈ ದೇಶದ ರಾಷ್ಟ್ರಪಿತ. ನಮ್ಮ ದೇಶ ಸ್ವಾತಂತ್ರ್ಯ ಪಡೆಯುವಲ್ಲಿ ಗಾಂಧೀಜಿಯವರ ಹೋರಾಟವೇ ನಿರ್ಣಾಯಕವಾಗಿತ್ತು. ಅದಕ್ಕಾಗಿ ದೇಶ ಅವರನ್ನ ರಾಷ್ಟ್ರಪಿತ ಎಂದು ಒಪ್ಪಿಕೊಂಡಿದೆ. ಈ ನೆಲ ಗಾಂಧೀಜಿಯವರ ಅಹಿಂಸಾ ಸಿದ್ಧಾಂತದಲ್ಲಿ ನಂಬಿಕೆ ಇಟ್ಟಿದೆ. ಆದರೆ ಅದೇ ರಾಷ್ಟ್ರಪಿತರನ್ನ ಕೊಂದ ಗೋಡ್ಸೆ ಸಂತತಿಗಳಿಗೆ ಗಾಂಧೀಜಿಯನ್ನ ರಾಷ್ಟ್ರಪಿತ ಎಂದು ಒಪ್ಪಿಕೊಳ್ಳಲು ಸಾಧ್ಯವಾಗ್ತಾ ಇಲ್ಲ. ಅವರ ಅಹಿಂಸಾ ಮಾರ್ಗವನ್ನು ಒಪ್ಪಿಕೊಳ್ಳಲು ಅವರಿಂದ ಆಗ್ತಾ ಇಲ್ಲ. ಯಾಕೆಂದ್ರೆ ಅವರು ಹಿಂಸಾವಾದಿಗಳು, ಅವರು ಗೋಡ್ಸೆಯ ಹಿಂಸೆಯಲ್ಲಿ ನಂಬಿಕೆ ಇಟ್ಟವರು. ಅಂತಹ ಗೋಡ್ಸೆ ಸಂತತಿಗಳಲ್ಲಿ ಬೆಳ್ತಂಗಡಿಯ BJP ಶಾಸಕ ಹರೀಶ್ ಪೂಂಜಾ ಕೂಡ ಒಬ್ಬರಿರಬೇಕು. ಈ ಪೂಂಜಾ ಅಲ್ಲ, ಅವರ ತಾತ ಮುತ್ತಾತ ಬಂದು ಹೇಳಿದ್ರು ಗಾಂಧೀಜಿಯ ಆದರ್ಶಗಳನ್ನ ಅಲುಗಾಡಿಸಲು ಸಾಧ್ಯವಿಲ್ಲ. ಈ ದೇಶಕ್ಕೆ ಮಾತ್ರವಲ್ಲ, ಇಡೀ ಜಗತ್ತಿಗೆ ಗಾಂಧೀಜಿ ಆದರ್ಶ ವ್ಯಕ್ತಿಯಾಗಿದ್ರು. ಇವರ ಫೇವರೇಟ್ ಗೋಡ್ಸೆ ಯಾವತ್ತೂ ಈ ಜಗತ್ತಿಗೆ ಆದರ್ಶವಾಗಲು ಸಾಧ್ಯವಿಲ್ಲ. ಇವರಷ್ಟೇ ಭಾಷಣ ಮಾಡಿದ್ರು, ಇವರಷ್ಟೇ ಅಪಮಾನ ಮಾಡಿದ್ರು, ಗಾಂಧೀಜಿಯವರ ಹೋರಾಟ ಮತ್ತು ಜೀವನ ಸಂದೇಶಕ್ಕೆ ಒಂದು ಕಪ್ಪು ಚುಕ್ಕೆ ಅಂಟಿಸಲು ಇವರಿಂದ ಸಾಧ್ಯವಿಲ್ಲ. ಈ ಹರೀಶ್ ಪೂಂಜಾ ಎಂತಹ ದ್ವೇಷದ ಮನಸ್ಥಿತಿಯ ಮನುಷ್ಯ ಅಂದ್ರೆ ಅವರಾಡುವ ಪ್ರತಿ ಮಾತಿನಲ್ಲೂ ದ್ವೇಷ ತುಂಬಿರುತ್ತೆ. ಆ ಮನುಷ್ಯ ಬಹಿರಂಗ ವೇದಿಕೆಯಲ್ಲಿ ಒಂದು ಧರ್ಮವನ್ನ ಗುರಿ ಮಾಡಿ ಮಾತಾಡ್ತಾರೆ, ಒಂದು ನಿರ್ದಿಷ್ಟ ಧರ್ಮದ ವಿರುದ್ಧ ಬೆಂಕಿ ಕಾರ್ತಾ ಇರ್ತಾರೆ. ಈ ನೆಲದ ಅಲ್ಪಸಂಖ್ಯಾತರನ್ನ ವಿನಾಕಾರಣ ದ್ವೇಷ ಮಾಡ್ತಾನೆ ಇರ್ತಾರೆ. ಅಷ್ಟೇ ಅಲ್ಲ, ಒಮ್ಮೊಮ್ಮೆ ಅವರು ರೌಡಿಗಳ ಥರನೂ ವರ್ತಿಸ್ತಾರೆ. ಪೊಲೀಸ್ ಠಾಣೆಗೆ ನುಗ್ಗಿ ದಾಂಧಲೆ ಮಾಡ್ತಾರೆ, ಮೈಕಟ್ಟಿ ಅಧಿಕಾರಿಗಳನ್ನ ಬೈತಾರೆ. ಇಲ್ಲಿನ ಸರ್ಕಾರಕ್ಕೆ ಬೆನ್ನು ಮೂಲೆ ಅನ್ನೋದು ಇದ್ದಿದ್ರೆ ಅವತ್ತೇ ಈ ಪೂಂಜಾವರನ್ನ ಹೆಡೆಮುರಿ ಕಟ್ಟಿ ಬಿಸಾಡ್ಬೇಕಾಗಿತ್ತು. ಆದರೆ ಕೈಲಾಗದ ಈ ಡೈಲಾಗ್ ಶೂರ ಸರ್ಕಾರ ಆ ಕೆಲಸ ಮಾಡಿಲ್ಲ. ಹೀಗಾಗಿ ಪೂಂಜಾ ಅವರ ದ್ವೇಷ ಭಾಷಣ ಈಗ ಸರ್ಕಾರಿ ಸ್ವಾತಂತ್ರ್ಯ ಕಾರ್ಯಕ್ರಮಕ್ಕೂ ಬಂದು ಮುಟ್ಟಿದೆ. ತಾಲೂಕು ಆಡಳಿತದ ಮುಂದೆಯೇ, ನೂರಾರು ಶಾಲಾ ಮಕ್ಕಳ ಮುಂದೆಯೇ ಶಾಸಕ ಹರೀಶ್ ಪೂಂಜಾ ಅವರು ಈ ದೇಶದ ಸ್ವಾತಂತ್ರ್ಯ ಹೋರಾಟವನ್ನ ಅಪಮಾನಿಸಿದ್ದಾರೆ, ಗಾಂಧೀಜಿಯನ್ನು ಅವಹೇಳನ ಮಾಡಿದ್ದಾರೆ. ಆ ಮೂಲಕ ಈ ದೇಶದ ಪರಂಪರೆಗೆ ಅಪಮಾನ ಮಾಡಿದ್ದಾರೆ, ಶಿಷ್ಟಾಚಾರಗಳಿಗೆ ಅವಮಾನ ಮಾಡಿದ್ದಾರೆ. ಇಂಥವರನ್ನ ಸುಮ್ಮನೆ ಬಿಟ್ರೆ ಇವರು ಗಾಂಧೀಜಿಯ ಭಾರತವನ್ನ ಗೋಡ್ಸೆ ಭಾರತ ಮಾಡಿಬಿಡ್ಬೋದು. ಇನ್ನು ಬಾಂಗ್ಲಾದೇಶದ ಅಲ್ಪಸಂಖ್ಯಾತರ ಬಗ್ಗೆ ಮಾತನಾಡಲು ಈ ಪೂಂಜಾ ಅವರಿಗೆ ಯಾವ ನೈತಿಕತೆಯೂ ಇಲ್ಲ, ಅದಕ್ಕೆ ಅವರು ಯೋಗ್ಯರೂ ಅಲ್ಲ. ಈ ದೇಶದ ಅಲ್ಪಸಂಖ್ಯಾತರನ್ನ ದಿನಾಲೂ ದ್ವೇಷ ಮಾಡುವವರು ಬೇರೆ ದೇಶಗಳ ಅಲ್ಪಸಂಖ್ಯಾತರ ರಕ್ಷಣೆ ಬಗ್ಗೆ ಮಾತನಾಡೋದು ಅಂದ್ರೆ ಅದು ಕೇವಲ ಬೂಟಾಟಿಕೆ ಅನಿಸ್ಕೊಳ್ಳುತ್ತೆ.